ಈಗಾಗಲೇ ತಮಗೆಲ್ಲ ಗೊತ್ತಿರೋ ಹಂಗೆ ಅವರು ಸ್ವಲ್ಪ ಬೇಸರದಲ್ಲಿದ್ದರು. ಇವತ್ತು ಅವ್ರ ಮನೇಲಿದ್ದಾರೆ ಅಂತ ಹೇಳಿದರು, ಅದಕ್ಕೆ ನಾನು ಬಂದಿದ್ದೆ. ಹಲವಾರು ಬಾರಿ ನಾನು ಫೋನ್ ಮಾಡಿದ್ದೆ, ಮೆಸೇಜು ಕಳಿಸಿದ್ದೆ, ಯಾವುದಕ್ಕೂ ಉತ್ತರ ಇರಲಿಲ್ಲ. ಅದಕ್ಕೆ ನಾನು ನೇರವಾಗಿ ಮನೆಗೆ ಬರೋಣ ಅಂಥೇಳಿ ನಾನಿವತ್ತು ಮನೆಗೆ ಬಂದಿದ್ದೀನಿ. ವಾಚ್ಮ್ಯಾನ್ ಅವರು ಅವರೆಲ್ಲ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನೂ ಒಂದೆರಡು ಸಲ ಪ್ರಯತ್ನ ಮಾಡ್ತೀನಿ, ಕನ್ವಿನ್ಸ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ನಮ್ಮ ನಾಯಕರು ಯಡಿಯೂರಪ್ಪನವರು ಕೂಡ ಮಾತನಾಡ್ತೀನಿ ಅಂತ ಹೇಳಿದ್ದಾರೆ. ಯಾಕೆಂದರೆ ಒಂದೇ ಪಕ್ಷದಲ್ಲಿ ನಾವೆಲ್ಲ ಕೂಡ ಮುಂದೆ ಕೂಡ ಸಾಗಬೇಕಾಗಿದೆ. ಇದೇ ಚುನಾವಣೆ ಕೊನೆ ಅಲ್ಲ ಅಲ್ವಾ? ಹಾಗಾಗಿ ಒಂದು ಪಕ್ಷದ ಸಿದ್ಧಾಂತ, ಪಕ್ಷದ ವರಿಷ್ಠ ತೀರ್ಮಾನಕ್ಕೆ ನಾವೆಲ್ಲ ಕೂಡ ಬದ್ಧರಾಗಿ ಅವರ ಸಹಕಾರವನ್ನು ಕೂಡ ತೆಗೆದುಕೊಳ್ಳಿಕ್ಕೆ ನಾನು ಬಂದಿದ್ದೀನಿ.
ಅಸಮಾಧಾನ ಸುಖಾಂತ್ಯ ಅಲ್ಲ, ಅವ್ರು ಪದೇ ಪದೇ ಮಾಡೋಕ್ಕೆ ಹೋದರೆ ಜಾಸ್ತಿ ಆಗ್ತದೆ ನಮ್ಗೆ. ಯಾರನ್ನ ಒಬ್ಬರು ನಂಬಿದ್ರೆ ನಂಬಬೇಕು, ಅಪನಂಬಿಕೆ ಇಟ್ಕೊಂಡು ಹೋಯ್ತು ಅಂತಂದರೆ ನಾವೇನು ಮಾಡೋಕ್ಕಾಗೋದಿಲ್ಲ. ಅದು
ಸರ್, ನಿನ್ನೆ ಬರಕ್ಕೆ ಮುಂಚೆ ರಾತ್ರಿನೂ ಕರೆ ಮಾಡಿದ್ದೆ, ಮೆಸೇಜ್ ಸಹ ಮಾಡಿದ್ದೆ, ನಾಲ್ಕೈದು ಬಾರಿ ಕರೆ ಮಾಡಿ ರಿಸೀವ್ ಮಾಡಲಿಲ್ಲ ಅಂತ ಅವ್ರು ಹೇಳ್ತಾರೆ.
ಮನೆಯೊಳಗಿನ ಜಗಳ.
ಈಗ ನೀವು ದಯವಿಟ್ಟು ನಿಮಗೆ ಅದನ್ನು ತೆಗೆಸುವಂಥದ್ದು ಇದಿರ್ತದೆ. ಅವ್ರೇನಾದರೂ ನನಗೆ ಇಲ್ಲಿ ಬರೋದನ್ನು ಮೆಸೇಜ್ ಏನನ್ನ ಕೊಟ್ಟಿದ್ದರೆ ಇವತ್ತು ನಾನು MLA ಕ್ಷೇತ್ರಕ್ಕೆ ರಾಜೀನಾಮೆ ಕೊಡ್ತೀನಿ. ಇಲ್ಲಿ ಬರೋದೇನಾದರೂ ನಮ್ಮ ಮನೆಗೆ ಭೇಟಿ ಮಾಡಬೇಕು ಅಂತ ಏನಾದರೂ ತಮಗೇನು ಆ ಕಾಲ್ ಡೀಟೇಲ್ ತೆಗೆದ್ರೆ ನಿಮ್ಗೆ ಸಿಗುತ್ತೆ. ನನಗೇನಾದರೂ ಕಾಲ್ ಮಾಡಿದರೆ 3-4 ದಿನದೊಳಗಡೆಗೆ ನೀವೇನಾದರೂ ಅದನ್ನು ತೋರಿಸ್ಬಿಟ್ರೆ ನಾನು ಈ ಕ್ಷಣದಲ್ಲಿ ರಾಜೀನಾಮೆ ಕೊಡ್ತೀನಿ. ಅವ್ರು ಹೇಳಿರೋದು ಏನಾದರೂ ಸುಳ್ಳಾಗಿದ್ದರೆ ಅವ್ರೇನು ಮಾಡ್ತಾರೆ ಅನ್ನೋದನ್ನು ಅವರೇ ಮಾತಾಡಬೇಕು. ಯಾಕಂದರೆ ನಮ್ಮ ಲೀಡ್ರ್ಗಳಿಗೆ ತಪ್ಪು ಸಂದೇಶ ಹೋಗಬಾರ್ದು, ಜನಗಳಿಗೆ ತಪ್ಪು ಸಂದೇಶ ಹೋಗಬಾರ್ದು. ಯಾಕಂದರೆ ಸಹಜವಾಗಿ ಅನಿಸ್ತದೆ, ಪಾಪ ಮನೆ ಬಾಗಿಲು ಬಂದು ಮನೆ ಒಳಗಡೆ ಇದ್ದರು ಮನೆ ಬಾಗಿಲು ಬಿಡಲಿಲ್ಲ ಅಂತಂದಾಗ ಕೆಲವ್ರಿಗೆ ಅಯ್ಯೋ ಅನ್ನಿಸ್ತದೆ ಅದರಲ್ಲಿ. ಆದರೆ ಈ ಗಿಮಿಕ್ ಮಾಡೋದು ಬೇಡ ನನ್ನ ಹತ್ರ.
ಹಂಗಾರೆ ಮನೆ ಮುಂದೆ ನಿಂತ್ಕೊಂಡು ಅದನ್ನ ಏನು ಹೇಳಿದ್ರು, ನಾನು ಫೋನ್ಗಳು ಮಾಡಿದ್ದೆ, ಇದು ಮಾಡಿದ್ದೆ, ಇದೆಲ್ಲ ಸುಳ್ಳಾಗಿ.
ಸುಳ್ಳು. ನಾನು ಹೇಳ್ದ್ನಲ್ಲ, 5-6 ದಿನಗಳ ಹಿಂದೆ ಒಂದೇ ಒಂದು ಮೆಸೇಜ್ ಕಳಿಸವ್ರೆ, ವಿಶ್ವಣ್ಣ ನಾನು ನಿಮ್ಮನ್ನು ಭೇಟಿ ಮಾಡಬೇಕು, ಸಮಯ ಕೊಡ್ರಿ, ಇಷ್ಟೇ ಹೇಳಿರೋವಂಥದ್ದು. ಅದಾದಮೇಲೆ ಯಾವ ಫೋನೂ ಇಲ್ಲ, ಯಾವ ಮೆಸೇಜೂ ಇಲ್ಲ. ಬೇಕಾದ್ರೆ ನೀವು ನಾನು ಹೇಳ್ದ್ನಲ್ಲ, ಕಾಲ್ ಡೀಟೇಲ್ ತೆಗೆದು ಚೆಕ್ ಮಾಡಿಕೊಳ್ರಿ ಅವ್ರ ಫೋನಲ್ಲಿ.